ಕೇಳ್ತಿರ್ತಾರ. ಹಂಗ ಹುಡುಗಿ ನೀವು ಮಾತಾಡಿಸ್ಬೇಕಾದ್ರ ಒಂದು ನಿಯಮ ಇರ್ತೈತಿ. ಹಂಗ ಅವ ಏನಂತ ಅಂದ, ನಿನ್ ಹೆಸರು ಏನ ತಂಗಿ ಅಂತ ತಿಳ್ಕೊಂಡ್ರೆ, ಅಣ್ಣ ನನ್ನ ಹೆಸರು ಮಲ್ಲವ್ವ. ಎಷ್ಟು ಮಂದಿ ಅಕ್ಕ ತಂಗಿಯರು? ಯಪ್ಪ ಮೂವರ್ ಅಕ್ಕ ತಂಗಿಯರು. ಎಷ್ಟು ಮಂದಿ ಅಣ್ಣತಂಬಳು? ಯಪ್ಪ ಇಷ್ಟು ದಿನ ಮೂವರ್ ಇದ್ದ ಅಣ್ಣತಂಬಳು, ನಿನ್ನ ಕೂಡಿ ನಾಲ್ಕು ಮಂದಿ ಅಣ್ಣತಂಬ ಅಂತ ತಗೊಂಡು ಏನ್ ಮಾಡೋದು? ಕನ್ಯೆ ನೋಡ್ಬೇಕಾದ್ರೆ ಹೆಂಗ ನೋಡ್ಬೇಕಂತ ತಿಳ್ಕೊಂಡು ನಿಯಮ ಮಾಡ್ಕೊಂಡಾರ್ರಿ ಹಿರಿಯರೆಲ್ಲರೂ ಕೂಡ್ಕೊಂಡು ಏನಂತ ತಿಳ್ಕೊಂಡ್ರ ಹೋಗ್ತಿರ್ತಾರ, ಕನ್ಯಾ ಮನೆ ನೋಡ್ತಿರ್ತಾರ, ಇಂಥ ಕನ್ಯೆನ ನಮ್ಗ್ ಮಾಡ್ಕೋಬೇಕಂತ ತಿಳ್ಕೊಂಡಂತಾರ. ಆದ್ರ ನಾವೆಲ್ಲರೂ ತಿಳ್ಕೊಂತೀವಿ, ನಿಮ್ ಮನ್ಯಾಗ ಕನ್ಯೆ ಅದಾವ ಅಂತ ಕೇಳಿದಾಗ ಹ್ಞೂನ್ರಿ ಕನ್ಯಾ ಐತ್ರಿ, ಆದ್ರ ಮತ್ತ ಯಾರಿಗ್ ಕೊಡ್ಬೇಕು, ಏನ್ ಮಾಡ್ತಾನ ಹುಡುಗ ಅಂದಾಗ, ಇಲ್ರಿ ಹುಡುಗ ಒಕ್ಕಲ್ತನ ಮಾಡ್ತಾನ ಅಂತ ತಿಳ್ಕೊಂಡಂತಾರ. ಅಲ್ವಾ? ಒಕ್ಕಲ್ತನ ಮಾಡ್ತಾನ ಅಂತ ತಿಳ್ಕೊಂಡ ಬಳಿಕ ನೀವೇನಂತೀರಿ? ಏನಂತೀರಿ? ಬ್ಯಾಡ್ ಬಿಡ್ರಿ ಹಂಗಾರ. ಏನಂತೀರಿ ಹೇಳ್ರಿ? ಬ್ಯಾಡ್ ಬಿಡ್ರಿ ಹಂಗಾರ, ನನ್ ಮಗ ಒಟ್ಟ ಹೊಲ್ದಾಗ ಹೋಗಿಲ್ರಿ, ಹೊಲ ಹೆಂಗ ಐತಿರ್ತಾನ ನೋಡೇ ಇಲ್ಲ ನಮ್ಮ ಮಗಳು, ಅದಕ್ಕ ಒಂದಿಷ್ಟು ನೌಕರಿ ಇದ್ರ ನೋಡ್ರಿ ಅಂತ ತಿಳ್ಕೊಳಂತೀರಿ. ಹೌದಲ್ರಿ? ಒಬ್ಬ ನೌಕರಿ ಇದ್ರ ನೋಡ್ರಿ ಅಂತ ತಿಳ್ಕೊಂಡಂತೀರಿ. ನಿಮಗೆಲ್ಲ ನಾ ಪ್ರಶ್ನೆ ಕೇಳ್ತೀನಿ, ಏನಂತ ಅಂತ ತಿಳ್ಕೊಂಡು ನೆನಪಿರ್ಲಿ, ನೀವು ನೌಕರಸ್ಥರು ಮಾಡ್ಕೊಂಡಿರಿ, ಒಬ್ಬ ನೌಕರಸ್ಥರು ನೀವು ಮಾಡ್ಕೊಂಡಿರಿ, ಇಲ್ಲ ಅಂತ ತಿಳ್ಕೊಳಲ್ಲ. ನಾನ್ ನೆನಪಿರ್ಲಿ, ನಾವ್ ಕೇಳೋ ಮಾತು ನೆನಪಿರ್ಲಿ. ಏನಂತ ತಿಳ್ಕೊಂಡಂದ್ರ, ಒಬ್ಬ ವಕೀಲನಾದ್ರ ಒಂದು ನಾಲ್ಕೈದು ಕೇಸನ್ನ ಬಗೆಹರಿಸಬಹುದು. ಯಾವ ಒಬ್ಬ ವಕೀಲ ಆದ್ರ. ಒಬ್ಬ ಇಂಜಿನಿಯರ್ ಆದ್ರ ಅಂತ ತಿಳ್ಕೊಂಡಂದ್ರೆ 4 ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಒಬ್ಬ ಇಂಜಿನಿಯರ್ ಆದ್ರ ಅಂದ್ರೆ 4 ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಹೌದ್ರೆ? ಒಬ್ಬ ಶಿಕ್ಷಕ ಆದ್ರಂದ್ರ ಮಕ್ಕಳಿಗೆ 4 ಅಕ್ಷರಗಳನ್ನ ಕಲಿಸಬಹುದು, 4 ಅಕ್ಷರಗಳನ್ನ ಕಲಿಸಬಹುದು. ಒಬ್ಬ ಡಾಕ್ಟರ್ ಆದ್ರ ಅಂತ ತಿಳ್ಕೊಂಡಂದ್ರ ಒಂದು 10-15 ಪೇಷಂಟ್ ಜೀವಗಳನ್ನ ಉಳಿಸಿರ್ಬಹುದು, ಇಲ್ಲ ಅಂತಲ್ಲ, ಉಳಿಸಿರ್ಬಹುದು. ಆದ್ರೆ ನೆನಪಿರ್ಲಿ, ಡಾಕ್ಟರ್ ಆದ್ರೆ 10-15 ಪೇಷಂಟ್ ಜೀವ ಉಳಿಸಿರ್ಬೋದು, ವಕೀಲ ಆದ್ರೆ 4-5 ಕೇಸುಗಳನ್ನ ಮಾಡಿರ್ಬೋದು, ಆದ್ರೆ ಇಂಜಿನಿಯರ್ ಆದ್ರೆ 4-5 ಬಿಲ್ಡಿಂಗ್ ಅನ್ನ ಕಟ್ಟಿರ್ಬೋದು, ಆದ್ರೆ ಶಿಕ್ಷಕರಾದ್ರೆ ಒಂದ್ ಹತ್ತು ಏನಂತ 4 ಅಕ್ಷರ ಕಲಿಸಿರ್ಬೋದು. ಆದ್ರೆ ನೆನಪಿರ್ಲಿ, ನಮಗ ನಿಮಗೆಲ್ಲರ ಅಂತ ತಿಳ್ಕೊಂಡಂದ್ರ ಒಬ್ಬ ವಕೀಲ ಬದುಕಬೇಕಾದ್ರೂ ಯಾರಿಂದ, ಒಬ್ಬ ಡಾಕ್ಟರ್ ಬದುಕಬೇಕಾದ್ರೂ ಯಾರಿಂದ, ನಮಗೂ ನಿಮಗೆಲ್ಲರೂ ತಿಳಿಬೇಕು. ಏನಂತ ತಿಳ್ಕೊಂಡಂದ್ರ ನಮ್ಮ ದೇಶದ ಅನ್ನದಾತ ಯಾರು ಅಂತ ತಿಳ್ಕೊಂಡಂದ್ರ ಅವನ ಅನ್ನ ಹಾಕಿದಾಗ ನಾವೆಲ್ಲರೂ ಕೂಡ ಅನ್ನವನ್ನು ಉಣ್ತೀವಿ ಅನ್ನೋದು ನನ್ನ ಮಾತ್ರ ಮರಿಬಾರ್ದು. ಒಬ್ಬ ವಕೀಲರು ಕೂಡ ಅನ್ನ ಉಣ್ತಾನ, ಒಬ್ಬ ಇಂಜಿನಿಯರ್ ಕೂಡ ಅನ್ನ ಉಣ್ತಾನ. ಆದ್ರೆ ನೆನಪಿರಲಿ, ಆ ಅನ್ನವನ್ನು ಬೆಳೆದಿರ್ತಕ್ಕಂಥ ಅನ್ನದಾತನಿಗೆ ನಾವು ಕನ್ಯಾ ಕೊಳ್ಳಿಲ್ಲ ಅಂದ್ರೆ ಹೆಂಗ್ರಿ? ಅನ್ನದಾತನಿಗೆ ನಾವು ಕನ್ಯಾ ಕೊಳ್ಳಿಲ್ಲ ಅಂದ್ರೆ ಹೆಂಗ್ರಿ? ವಿಚಾರ ಮಾಡ್ಬೇಕಲ್ಲ ನಾವು ನೀವೆಲ್ಲ. ಒಳ್ಳೆ ಒಬ್ಬ ಸಭ್ಯಸ್ಥನಾಗಿರ್ತಕ್ಕಂಥ ಒಬ್ಬ ಯುವಕದನ ಚಲೋ ವ್ಯವಸಾಯ ಮಾಡ್ಕೊಂಡು ಹೊರಟಾನ ಅಂತ ತಿಳ್ಕೊಂಡ ಬಳಿಕ ನಾವು ನೀವೆಲ್ಲರೂ ತಿಳ್ಕೋಬೇಕು. ಏನಂತ ಅಂತ ತಿಳ್ಕೊಂಡ್ರೆ, ಒಬ್ಬ ಯುವಕನಿಗೆ ಒಳ್ಳೆ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗುವಂತವನಿಗೆ ಒಬ್ಬ ರೈತನಿಗೆ ನಾವು ಕನ್ಯಾ ಕೊಡೋದು. ಹೌದಲ್? ಕನ್ಯಾ ಕೊಟ್ರಪ್ಪ ಅಂದ್ರೆ ಎಷ್ಟು ಒಳ್ಳೇದಾಕತ್ತೆ ಅಂತ ತಿಳ್ಕೊಂಡ್ರಿ ನೀವು. ಎಷ್ಟೋ ಮಂದಿ ಇವತ್ತು ನಾವು ಕನ್ಯಾ ಕೇಳ್ತೀವಿ, ರೈತ ಅಂದ್ರೆ ವಲ್ಯ, ರೈತ ಅಂದ್ರೆ ಬೇಡ, ನಾವು ನಮ್ಮನೆ ಕನ್ಯಾ ಇದ್ರು ಕೂಡ ನಾವು ಏನ್ ಮಾಡ್ತಾನ ಹುಡುಗ, ನೌಕರಿ ಇದ್ರು ಕೊಡ್ತೀವಿ ಅಂತ ತಿಳ್ಕೊಂಡಂತೀವಿ. ಮತ್ತಿನ್ನಷ್ಟು ಮಂದಿ ಏನಂತಾರ, ಏನ್ ಕೇಳ್ತಾರ ಗೊತ್ತನ್ರಿ?
ಮತ್ತೆ ನಿಮ್ ಕಡೆ ಇಲ್ಲ, ನಮ್ ಕಡೆ ಹೇಳಕತ್ತೀನಿ, ನಮ್ದೇನ್ ದೂರ ಬಾರ ಇಲ್ಲ, ಆದ್ರೂ ಹೇಳಕತ್ತೀನಿ. ಏನಂತ ಕೇಳ್ತಾರ? ಏನ್ ಹುಡುಗ ಏನ್ ಮಾಡ್ತಾನ ನೌಕರಿ? ಅಪ್ಪ ಹೋದಾರನು ಹೋಗ್ಯಾರ. ಅತ್ತಿ ಮಾವ ನೋಡ್ರಿ ಹೆಂಗಿರ್ತ ಜಗತ್ತಂತ ತಿಳ್ಕೊಂಡಂದ್ರ ಅತ್ತಿ ಮಾವ ಇರ್ಬಾರ್ದು. ಇವತ್ತಿನ ಕಾಲದಾಗ ಯಾರು ಇರಬಾರ್ದು? ಅತ್ತಿ ಮಾವನ ಫೋಟೋಕ್ಕ ಹೂವಿನಾರ ಇರ್ಬೇಕು, ಅತ್ತಿ ಮಾವ ಇರಬಾರ್ದು, ಒಬ್ಬನೇ ಮಗ ಇರ್ಬೇಕು, ಅವಾಗ ನೌಕರಿ ಇರ್ಬೇಕು, ಹೊಲ ಇರ್ಬೇಕು, ಎಲ್ಲ ಇರ್ಬೇಕು. ಆದ್ರ ಹೊಲಕ್ ಹೋಗಿ ಏನೋ ಮಾಡಿರ್ಬಾರ್ದು. ಹೆಣ್ಮಗಳಂತ, ತಂಗಿ ನಿನ್ ನೌಕರಸ್ಥರೇ ಕೊಡ್ತೀನಿ, ಈ ಕಡ್ಡಿ ತಗೊಂಡ್ ಈ ಕಡ್ಡಿ ಹಾಕ್ಬ ನೀನ್ ಅಂತ ಮಗ್ಗ ಕೊಡ್ತೀನಿ ಅಂದ. ಹಂಗಂತ ತಿಳ್ಕೊಂಡಂದ ಬಳಿಕ ತಾಯಿ ಒಂದು ಆಸೆ ಇತ್ತಲ್ಲ, ನೌಕರಿ ಇದ್ದ ಮಗನಿಗೆ ಕೊಟ್ಲು, ಅಳಿಯ ಕೊಟ್ಲು. ಕೊಟ್ಟ ಬಳಿಕ ಏನಂತ ತಿಳ್ಕೊಂಡಂದ್ರ ಹೋದ ಹೆಣ್ಮಗಳು, ಹೋದ್ಲು ಹೆಣ್ಮಗಳು. ಹೋಗಿ ಒಂದ್ ವರ್ಷ ಆಗಿತ್ತು, ಹೊಳ್ಳಿ ಬಂದ್ರಿ. ಹೊಳ್ಳಿ ಬರ್ಬೇಕಾದ್ರೆ ಏನಾಗಿದ್ಲು, 1 ಕ್ವಿಂಟಲ್ ಆಗಿದ್ರು ರಾಖಿ, 1 ಕ್ವಿಂಟಲ್ ಆಗಿದ್ಲು. ಅವರ ಒಂದಂತ, ಏನ್ ಮಗಳ, ಏನ್ ಕತಿ, ಏನಿದೆ ಹೀನ ಮನಿ ಆಗಿ ಅಂತ ತಿಳ್ಕೊಂಡಂದಾಗ, ಯವ್ವ ಏನ್ ಮಾಡ್ಬೇಕು, ಒಂದು ಕಡ್ಡಿ ತೆಗೆದು ಒಂದು ಕಡ್ಡಿ ಹಾಕ್ಬೇಡ ಅಂತ ತಿಳ್ಕೊಂಡು ಅಂತ ಮನಿ ಕೊಟ್ಟಿದಿ, ಮತ್ತೆ ಅದಕ್ಕೆ ಕಡ್ಡಿ ತೆಗೆದು ಕಡ್ಡಿ ಹಾಕ್ಲಾರ್ದ ಗುಡ್ಡಾಗಿ ಬಂದೀನಿ ಅಂದ. ಅದಕ್ಕೆ ಕಡ್ಡಿ ತೆಗೆದು ಕಡ್ಡಿ ಹಾಕ್ಲಾರ್ದ ಗುಡ್ಡಾಗಿ ಬಂದೀನಿ ಅಂತ ತಿಳ್ಕೊಂಡಂದ. ಅದಕ್ಕೆ ನಾವೆಲ್ಲರ ಏನಂತ ತಿಳ್ಕೊಂಡಂದ್ರ, ನಾವೆಲ್ಲರೂ ಒಬ್ಬ ರೈತನ ಮಗನಿಗೆ ಕನ್ಯಾ ಕೊಡೋದು, ರೈತನ ಯಾರು ವ್ಯವಸಾಯ ಚೆನ್ನ ಮಾಡ್ತಾರ ಅವ್ರಿಗೆ ಕನ್ಯಾ ಕೊಡೋದು ಯೋಗ್ಯವಾಗಿರುತ್ತದ. ಹಂಗ ಇಲ್ಲಿ ಏನಂತ ತಿಳ್ಕೊಂಡಂದ್ರ, ಮರಳಾರಾಧ್ಯರು ಆ ಶರಣ ಬಸಪ್ಪನವ್ರ ಕರ್ಕೊಂಡು ಎಲ್ಲಿ ಹೋಗ್ತಾರ? ಕನ್ಯಾ ನೋಡಕ್ ಹೋಗ್ತಾರ. ಕನ್ಯಾವನ್ನ ನೋಡಕ್ ಹೋದಾಗ ಹೆಂಗಿರ್ತದ ಕನ್ಯಾಮಣಿ ಅಂತ ತಿಳ್ಕೊಂಡಂದ್ರ, ಎಲ್ಲಾ ಕಡೆ ಹೋಗ್ತಿರ್ತಾರ, ಕನ್ಯಾ ನೋಡ್ಕೊಂಡು ಹೋಗ್ತಿರ್ತಾರ. ಆದ್ರ ಅಫ್ಜಲ್ಪುರ್ ತಾಲೂಕಿನೊಳಗ ಮಾಶ್ಯಾಳ ಅಂತ ತಿಳ್ಕೊಂಡು ಒಂದು ಊರು ಬರ್ತೈತಿ. ಆ ಮಾಶ್ಯಾಳಪುರದಲ್ಲಿ ಬಾವಿ ಶಾಂತಲಿಂಗಪ್ಪನ ಮಗಳು, ಇವ ಬಾವಿ ಶಾಂತಲಿಂಗಪ್ಪನ ಮಗಳು ಕನ್ಯಾ ನೋಡಕ್ ಹೋಗ್ತಾರಲ್ಲ, ಅಲ್ಲಿ ಏನಂತ ತಿಳ್ಕೊಂಡು ಡಮಣಿ ಬಂಡಿ ಕಟ್ಕೊಂಡು ಹೋದ್ರಂತ. ಗುರುಗಳನ್ನ ಕರ್ಕೊಂಡು ಡಮಣಿ ಬಂಡಿ ಕಟ್ಕೊಂಡು ಹೊರಟ್ರು. ಹೋಗೋ ಮುಂದಲ್ಲಿ ದಾರಿ ಒಳಗ ಇನ್ನ ಅಷ್ಟು ದೂರ ಇತ್ತು ಮನಿ. ಆ ಮನೆಯ ಅಂಗಳದಾಗ ಬಂಡಿ ಬರೋದ್ರೊಳಗಾಗಿ ಆ ಮನೆ ಒಳಗಿರ್ತಕ್ಕಂಥ ಹೆಣ್ಮಗಳು ಯಾರು? ಮಹಾದೇವಿ. ಬಾವಿ ಶಾಂತಲಿಂಗಪ್ಪನ ಮಗಳಾಗಿರ್ತಕ್ಕಂಥವಳು ಮಹಾದೇವಿ. ಯಾವಾಗ ಅಂಗಳ ಒಳಗ ಡಮ್ಮಿ ಬಂಡಿ ಬಂತು, ಯಾರೋ ಗುರುಗಳು ಬಂದಾರ ಅಂತ ತಿಳ್ಕೊಂಡು ಅನ್ಕೊಂಡು ಓಡಿ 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 ಹೋಗಿ ನೀರ್ ತಗೊಂಡು ಹೋದಂತ. ಯವ್ವ ನಮ್ಮ ಮನೆಗೆ ಗುರುಗಳು ಬರಾಕತ್ತಾರ ಅಂತ ತಿಳ್ಕೊಂಡು ನೀರ್ ತಗೊಂಡ್ ತಗೊಂಡ್ ಬರಾಕತ್ತಿಲ್ಲ ಅಂತ ನೀರ್ ಹಾಕೊಂತ ಬಂದು ಗುರುಗಳ ಪಾದಕ್ಕೆ ನೀರ್ ಹಾಕಿ ನಮಸ್ಕಾರ ಮಾಡಿ, ಬರ್ರಿ ಗುರುಗಳು ಒಳಗಡೆ ಅಂತ ತಿಳ್ಕೊಂಡಂತ. ನೋಡಿ ಹೆಂಗ ಸಂಸ್ಕಾರ ಅನ್ನೋದು ಹೆಂಗಿರ್ತೈತಿ, ಸಂಸ್ಕಾರ ಕಲಿಬೇಕು ಅಂತ ತಿಳ್ಕೊಂಡಂತಾರ. ಹಂಗ ಆ ತಾಯಿ ಕರ್ಕೊಂಡು ಮನೆಯಾಗ ಹೋದ್ರು. ಹೋದ ಬಳಿಕ ಗುರುಗಳನ್ನ ಏನಂತ ತಿಳ್ಕೊಂಡಂದ್ರ ಸ್ನಾನ ಮಾಡಿಸಿದ್ರು. ಸ್ನಾನ ಮಾಡಿಸಿದ ಬಳಿಕ ಪೂಜಾ ನಡೀತು. ಪೂಜಾ ಆದ ಬಳಿಕ ಪ್ರಸಾದ ನಡೀತಿರ್ತದ. ಪ್ರಸಾದ ಆದ ಬಳಿಕ ಆ ತಾಯಿ ಮಾಡ್ತಕ್ಕಂಥ ಮಹಾದೇವಿ ಕೆಲಸ ಏನು ಗುರುಗಳ ಜೊತೆಗೆ ಒಡನಾಟಿತ್ತು ಆಗ ನೋಡ್ತಾರೆ. ನೋಡಿದ ಬಳಿಕ ಅವಾಗ ಅವ್ರಂತಾರ ಏನಂತ, ಶರಣ ಶರಣಬಸಪ್ಪ ನಿನಗ ಈ ಮಹಾದೇವಿಯನ್ನ ಮದುವೆ ಮಾಡ್ಕೊಂಡ್ಬಿಡು ಅಂದ್ರ ಅವ್ರು. ನೋಡಿ ಹೆಂಗಿರ್ಬೇಕು, ಈ ಮಹಾದೇವಿಯನ್ನ ನೀ ಮದ್ವೆ ಮಾಡ್ಕೊಂಬಿಡಪ್ಪ ಚಲೋ ಆಕೈತೆ ಅಂತ ತಿಳ್ಕೊಂಡಂದಾಗ ಬಾವಿ ಶಾಂತಲಿಂಗಪ್ಪನವ್ರನ್ನ ಕೇಳಿದ್ರಂತ, ನೋಡಪ್ಪ ಶಾಂತಲಿಂಗ ಮತ್ತ ನಿನ್ ಮಗಳನ್ನ ನಮ್ಮ ಶರಣಗ್ ಕೊಟ್ಟು ಮದ್ವೆ ಮಾಡಿಬಿಡು ಚಲೋ ಆಕತಿ ಅಂದ್ರಂತ. ಬಹಳ ಚಲೋ ಆಕೈತೆ ಮದ್ವೆ ಮಾಡಂತ ತಿಳ್ಕೊಂಡಂದಾಗ ಅವಾಗ ಅವ್ರು ಅಂದ್ರಂತ, ಗುರುಗಳ ನೀವ್ ಹೆಂಗ್ ಹೇಳ್ತೀರಿ ಹಂಗಾಗ್ಲಿಪ್ಪ, ಮತ್ತ ಗುರುವಿನ ಮಾತು ಮಿಕ್ಕಕ್ ಬರಂಗಿಲ್ಲ, ನೀವ್ ಹೆಂಗ್ ಹೇಳ್ತೀರಿ ಹಂಗಾಗ್ಲಿ ಅಂತ ತಿಳ್ಕೊಂಡು ಅನ್ಕೊಂಡು ಏನ್ ಮಾಡಿದ್ರು, ಗುರುವನ ಮಾತನ್ನು ಮಿಕ್ಕಬಾರ್ದು ಅನ್ನೋದಕ್ಕಾಗಿ ಬಾವಿ ಶಾಂತಲಿಂಗಪ್ಪನವರು ಮಗಳನ್ನ ಮಹಾದೇವಿಯನ್ನ ಮದುವೆಗೆ ಒಪ್ಪಿಕೊಳ್ತಾರ. ಇಂಥ ಶುಭ ಸಂದರ್ಭದಲ್ಲಿ ಏನಂತ ತಿಳ್ಕೊಂಡ್ರೆ ನಾವೆಲ್ಲರೂ ತಿಳ್ಕೋಬೇಕು. ಮದುವೆ ಅಂತ ತಿಳ್ಕೊಂಡ ಬಳಿಕ ಎಲ್ಲರಿಗೆ ಹರ್ಷ ಮತ್ತ ಹಿಂಗಿರ್ತೈತಿ. ಮತ್ತ ಮದುವೆ ಅಂದ ಬಳಿಕ ಕೆಲವೊಂದಿಷ್ಟು ಮಂದಿ ಹಿಂದಿನ ಕಾಲದಾಗ ಹಿರಿಯರೆಲ್ಲ ಮದುವೆ ಮಾಡ್ಕೊಂತಿದ್ರಲ್ಲ, ಈ ಹಿಂದಿನ ಕಾಲದಾಗ ಮದುವೆ ಹಿರಿಯರೆಲ್ಲ ಕರ್ಕೊಂಡು ಹೋಗಿ ಮದುವೆ ಮಾಡ್ತಿದ್ರು. ಇವತ್ತಿನ ಕಾಲದಾಗ ಯಾರು ಹಿರಿಯರೆಲ್ಲ ಕರ್ಕೊಂಡು ಹೋಗಂಗಿಲ್ಲ. ಅದಕ್ಕೆ ಮದುವೆ ಅಂದ್ರೆ ನಾಲ್ಕು ರೀತಿ ಒಳಗಿರ್ತದ. ಒಂದ್ ಯಾವುದು ಸ್ಪಿರಿಚುವಲ್ ಮ್ಯಾರೇಜು, ಎರಡನೇದು ಸೋಷಿಯಲ್ ಮ್ಯಾರೇಜು, ಮೂರನೇದು ಆರೆಂಜ್ ಮ್ಯಾರೇಜು, ನಾಲ್ಕನೇದು ಯಾವ್ದಿವ ನಿಮಗೆ ಗೊತ್ತದ. ಅದಕ್ಕ ಆ ಮ್ಯಾರೇಜ್ ಇರ್ತೈತಿ. ಅದಕ್ಕೆ ಆ ಮ್ಯಾರೇಜ್ ಯಾರ್ಯಾರು ಬೇಕಾಗಿಲ್ರಿ, ಯಾರು ಎರಡು ಹೂವಿನ ಸರ ಎರಡು ಸೈ ಇಷ್ಟ, ಯಾರು ಬೇಕಾಗಿಲ್ಲ. ಆದ್ರೆ ನೆನಪಿರ್ಲಿ, ಅರೇಂಜ್ ಮ್ಯಾರೇಜ್ ಅಂತ ತಿಳ್ಕೊಂಡ್ರೆ ಮನೆ ಮುಂದೆ ಹಂದ್ರ ಹಾಕಿ ಬೀಗರ ಬೀಗರ ಕರೆಸಿ ಕರೆಸಿ ಅವ್ರ ಕಡೆಯಿಂದ ಒಂದ್ ಎರಡು ಮಾತು ಹೊಗಳಿಸ್ಕೊಂಡ್ ಚಂದ ಆಕೈತಿಲ್ಲ. ಅವ್ರ ಮತ್ತೆ ಒಂದು ಸೀರೆ ಕೊಡ್ಲಿಲ್ಲ ಅಂದ್ರೆ ಯಾವ ಇಷ್ಟೆಲ್ಲ ಮದುವೆ ಮಾಡಿ ಒಂದು ಚಂದ ಸೀರೆ ಕೊಟ್ಟಿಲ್ಲ, ಲಕ್ಷಗಟ್ಟಲೆ ನೀವು ಖರ್ಚು ಮಾಡ್ಕೊಂಡಿರ್ತೀರಿ, ಒಂದು ಸೀರೆ ಸಲುವಾಗಿ ನಿಮ್ಗೆ ಬರ್ತೈತಿ. 4000 ಮಂದಿಗೆ ಉಣಿಸಿರ್ತಾನ, 4000 ಮಂದಿ ಊಟ ಮಾಡಿರ್ತಾರ, ಒತ್ತು ಮುಣಗತನ ಊಟ ಮಾಡಿರ್ತಾರ, ಕೊನೆಗೆ 4 ಮಂದಿಗೆ ಸಾಲಿನ ಬರ್ತೈತಿ ಅಂತದ. 4 ಮಂದಿ ಸಾಲಿನ ಬಂದಾಗ ಅವನು ಅವೇನ್ 4 ಮಂದಿ ಊಟ ಹಾಕ್ಲಿಲ್ಲವ, ಎಷ್ಟು ವಿಚಿತ್ರ ಅಲ್ಲ. ಅದಕ್ಕ ಆರೆಂಜ್ ಮ್ಯಾರೇಜ್ ತಿಳ್ಕೊಂಡ್ರೆ ಮನೆ ಮುಂದೆ ಮಾಡುವುದಕ್ಕಾಗಿ ಅದಕ್ಕೆ ಆರೆಂಜ್ ಮ್ಯಾರೇಜು. ಸೋಷಿಯಲ್ ಮ್ಯಾರೇಜ್ ಅಂದ್ರೆ ಸಾಮೂಹಿಕ ಮದುವೆ. ಸಾಮೂಹಿಕ ಈಗೇನ್ ನಾಳೆ ಶರಣಬಸಪ್ಪನವ್ರ ಜಾತ್ರೆ ದಿನ ನಡೀತೈತಲ್ಲ, ಆ ಶರಣಬಸವೇಶ್ವರ ಜಾತ್ರೆ ಒಳಗ ನಡೀತಕ್ಕಂಥ ಮದುವೆಗೆ ಏನಂತಾರ ಸಾಮೂಹಿಕ ಮದುವೆಗಳು. ಈ ಸಾಮೂಹಿಕ ಮದುವೆಗಳು ಯಾವಾಗ್ಲಿಂದ ಈ ಉತ್ಪತ್ತಿ ಆಯ್ತು, ಯಾವಾಗ್ಲಿಂದ ಹುಟ್ಟಾಯ್ತು ಅಂತ ತಿಳ್ಕೊಂಡ್ರೆ ನೆನಪಿರ್ಲಿ, ನಿಮಗೆಲ್ಲರಿಗೂ ಈ ಮೂಲಕ ತಿಳಿಸ್ತದೆ ಏನಂತ ತಿಳ್ಕೊಂಡ್ರೆ ಇದು ಸಾಮೂಹಿಕ ಮದುವೆ ಯಾವಾಗ್ಲಿಂದ ಬಂತ್ರಿ ಅಜ್ಜಾರ ಅಂತ ತಿಳ್ಕೊಂಡ್ರೆ 12ನೇ ಶತಮಾನದಿಂದ ಬಂತು. 12ನೇ ಶತಮಾನದಲ್ಲಿ ಪ್ರಥಮವಾಗಿ ಸಂಘ ತೀರ್ಥದೊಳಗ 555 ಮದುವೆಗಳಾದವು. ಪ್ರಥಮದಲ್ಲಿ ಯಾರ ಜೊತೆಗೆ ಅಂತ ತಿಳ್ಕೊಂಡ್ರ ದಾನಮ್ಮ ದೇವಿ ತನ್ನ ಗಂಡನಾದ ಸೋಮನಾಥ ಶಿವಾಚಾರ್ಯ ಸ್ವಾಮಿ ಜೊತೆಗೆ ಪ್ರಥಮವಾಗಿ 555 ಮದುವೆಗಳನ್ನ ಮಾಡಿಕೊಟ್ಟಿರ್ತಕ್ಕಂಥ ದಾನಮ್ಮ ತಾಯಿ ಅಂತ ತಿಳ್ಕೊಂಡು ತಿಳ್ಕೋಬೇಕು. ಪ್ರಥಮವಾಗಿ ಚಂದ ಪ್ರಪ್ರಥಮವಾಗಿ ದಾನಮ್ಮ ತಾಯಿಯವರ ಜೊತೆಗೆ 555 ಮದುವೆಗಳು, ಸಾಮೂಹಿಕ ಮದುವೆಗಳು ನಡೆದು ಅಂತ ತಿಳ್ಕೊಂಡು ಹೇಳುತ್ತಾ ಇಲ್ಲಿ ಮತ್ತ ಸ್ಪಿರಿಚುವಲ್ ಮ್ಯಾರೇಜ್ ಅಂತ ಕರೀತಾರೆ. ಸ್ಪಿರಿಚುವಲ್ ಮ್ಯಾರೇಜ್ ಅಂದ್ರೆ ಏನು? ಆಧ್ಯಾತ್ಮದ ಮದುವೆ. ಆ ಆಧ್ಯಾತ್ಮದ ಮದುವೆಯನ್ನ ಯಾರು ಅಂತ ತಿಳ್ಕೊಂಡ್ರೆ ಗುರುಗಳಿಲ್ಲದೆ ಮದುವೆ ನಡೆಯಂಗಿಲ್ಲ. ಅದಕ್ಕೆ ಗುರುಗಳು ಏನಂತ ತಿಳ್ಕೊಂಡ್ರೆ ನಡೆಸ್ತಾರೆ, ಗುರುಗಳ ಮಾತಿಗೆ ಮನ್ನಣೆ ಇರ್ತದ ಅಂತ ತಿಳ್ಕೊಂಡು ಮಾಡುವುದಕ್ಕೆ ಅದು ಆಧ್ಯಾತ್ಮ ಮದುವೆ. ಅಂತ ಮದುವೆಯನ್ನು ಯಾರು ಮಾಡ್ಕೊಂಡ್ರು? ಶರಣಬಸಪ್ಪನವರು ಕೂಡ ಗುರುಗಳ ಮಾತಿ ಬೆಲೆ ಕೊಡ್ತಾರ. ಮತ್ತೆ ಏನಂತ ತಿಳ್ಕೊಂಡ್ರೆ ಜೇಡರ ದಾಸಿಮಯ್ಯನವ್ರು ಅಂತ ತಿಳ್ಕೊಂಡು ಹಾಗೆ ಹೋಗ್ತಾರೆ. ಜೇಡರ ದಾಸಿಮಯ್ಯನವ್ರು ಅಂತ ತಿಳ್ಕೊಂಡು ಹಾಗೆ ಹೋದ ಬಳಿಕ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಜೇಡ ದಾಸಿಮಯ್ಯನಂತವ್ರು ಅವ್ರು ಏನಂತ ತಿಳ್ಕೊಂಡ್ರೆ ಕನ್ಯಾ ನೋಡ್ಬೇಕಾದ್ರೆ ಗುರುಗಳನ್ನ ಕರ್ಕೊಂಡು ಹೋಗ್ತಿದ್ರಂತ. ಅವರು ಕನ್ಯಾ ನೋಡ್ಬೇಕಾದ್ರೆ ಸಾಕಷ್ಟು ಕಡೆ ಕನ್ಯಾ ನೋಡಕ್ ಹೋಗ್ತಿದ್ರು. ಆದ್ರ ಅವ್ರ ಏನಂತ ತಿಳ್ಕೊಂಡ ಗುರುಗಳು ಕರ್ಕೊಂಡು ಹೋಗ್ಬೇಕಾದ್ರೆ ಸುಮ್ನೆ ಹೋಗ್ಲಿಲ್ಲ ಅಂತ ಎರಡು ಕಬ್ಬಿನ ಗಾಳ ಉಸುಗು ಅಕ್ಕಿಯನ್ನ ತಗೊಂಡು ಹೋದ್ರಂತ. ಎರಡು ಕಬ್ಬಿನ ಗಾಳ ಉಸುಗು ಅಕ್ಕಿಯನ್ನ ತೆಗೆದುಕೊಂಡು ಹೋದ್ರಂತ. ಹೋದ ಬಳಿಕ ಅಲ್ಲಿ ಏನಂತ ತಿಳ್ಕೊಂಡಂದ್ರ ಕನ್ಯಾ ನೋಡಕ್ ಹೋದಾಗ ಅವ್ರು ಹೇಳಿದ್ರಂತ ಕನ್ಯಾಮಣಿಗೆ, ನೋಡವ ನಾವು ಊಟಕ್ಕೆ ಕುಂದಿರ್ತೀವಿ, ಬೆಂಕಿ ಹಚ್ಚಬಾರ್ದು, ನೀರ್ ಹಾಕಬಾರ್ದು, ಊಟಕ್ಕೆ ಕುಂತಾಗ ಅಕ್ಕಿ ಉಸುಗ್ ಕಲಿಸ್ಕೊಡ್ತೀವಿ, ಒಂದ್ ಹಳ್ಳು ಬರ್ಲಾರ್ದಂಗ ನಮಗ ಅನ್ನ ಮಾಡಿ ಕೊಡ್ಬೇಕು. ಯವ್ವ ಕನ್ಯಾ ಪರೀಕ್ಷೆ ಮಾಡ್ಬೇಕಾದ್ರೆ ಹಿಂದಿನ ಕಾಲದಾಗ ಹಂಗಿರ್ತಿತ್ತು. ಈಗ ಯಾವ ಕನ್ಯಾ ಪರೀಕ್ಷೆ ಮಾಡಂಗಿಲ್ಲ ಯವ್ವ, ಆ ಕನ್ಯಾ ಯಾರು ಪರೀಕ್ಷೆ ಮಾಡಂಗಿಲ್ಲ ಈಗ. ಅದಕ್ಕ ಅಲ್ಲಿ ಏನಂತ ತಿಳ್ಕೊಂಡ್ರ ಅವಾಗ ಅವ್ರು ಅಂದ್ರಂತ, ಇಲ್ಲ ನಮಗ ಆಗಂಗಿಲ್ಲ ಅಂದ್ರಂತ ಅವ್ರು. ಆಗಂಗಿಲ್ಲ ಏನಂತೇವ, ಬೆಂಕಿ ಹಚ್ಚಲಾರ್ದ ಹಂಗ ಅನ್ನ ಮಾಡ್ಬೇಕು, ಹೌದಾ? ಬೆಂಕಿ ಹಚ್ಚಲಾರ್ದ ಹಂಗ ಅನ್ನ ಮಾಡ್ಬೇಕು, ನೀರ್ ಹಾಕ್ಲಾರ್ದ ಅನ್ನ ಮಾಡ್ಬೇಕು, ಮತ್ತ ಉಸುಬಕ್ಕಿ ಕಲಿಸ್ಕೊಡ್ತಾರ, ಆ ಕಲಿಸ್ಕೊಟ್ಟಿರ್ತಕ್ಕಂಥದ್ದ ಮತ್ತ ಒಂದ್ ಆಳು ಬರಂಗಿಲ್ಲ, ಹಂಗ ಅನ್ನ ಮಾಡಿಕೊಡ್ಬೇಕು ಅಂದಾಗ ಅವ ಹೆಣ್ಮಗಳನ್ನಂತ, ಗುರುದೇವ ಇದು ನನ್ನಿಂದ ಆಗ್ಲಾರ್ದು, ನಾವ್ ವಲ್ಯ ಹಂಗ ಅನ್ನೋದ್ರಾಗ ಮತ್ತೊಂದು ಊರಿಗೆ ಕನ್ಯಾ ನೋಡಕ್ ಹೊರಟು ಕನ್ಯಾ ನೋಡಕ್ ಹೋದ್ರು. ಹೋದಾಗ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಕನ್ಯಾಮಣಿ ನೋಡ್ತಾರ. ನೋಡಿದ ಬಳಿಕ ಬಹಳ ಸಂಸ್ಕಾರವಂತ ಇದ್ದಂತ ಆ ಇರುವಂತ ಸಮಯದೊಳಗ ಆ ತಾಯಿಗೆ ಹೇಳ್ತಾರಂತ, ಏನಂತ ಗುರುಗಳು ಹೇಳಿದ್ರಂತ ಚಂದ್ರಗುಂಡ ಶಿವಾಚಾರ್ಯ ಸ್ವಾಮಿಗಳು, ನೋಡವಾ ನಾ ಎರಡು ಕಬ್ಬಿನ ಗಾಳ ಕೊಡ್ತೀನಿ, ಉಸುಬಾಕಿ ಕಲಿಸ್ಕೊಡ್ತೀನಿ, ಬೆಂಕಿ ಹಚ್ಚಬಾರ್ದು, ಮತ್ತ ಬೆಂಕಿ ಹಚ್ಚಬಾರ್ದು, ನೀರ್ ಹಾಕಬಾರ್ದು, ಹಂಗ ನಮ್ಗೇನಂತ ತಿಳ್ಕೊಂಡಂದ್ರ ಅನ್ನ ಮಾಡಿ ಕೊಡ್ಬೇಕು. ಆಯ್ತು ಗುರುಗಳದೇ, ನಿಮ್ಮ ಕೃಪೆ ಇತ್ತು ಅಂತ ತಿಳ್ಕೊಂಡಂದ್ರ ನಾನ್ ಮಾಡ್ತೀನಿ ಅಂತ ತಿಳ್ಕೊಳ, ನಿಮ್ಮ ಕೃಪೆ ಇತ್ತಂದ್ರ ನಾ ಮಾಡ್ತೀನಿ ಅಂತ ತಿಳ್ಕೊಂಡಂದಾಗ ಆಯ್ತು ಅಂತ ತಿಳ್ಕೊಂಡು ಏನ್ ಮಾಡಿದ್ರು ಆ ತಾಯಿ ಅನ್ನ ಮಾಡಕ್ ಬೇಕಾದ್ರೆ ಏನ್ ಮಾಡಿದ್ಲು, ಪ್ರಥಮವಾಗಿ ಗುರುಗಳ ಗದ್ದಿಗೆ ಹಾಕಿದ್ದೆವು. ಗುರುಗಳನ್ನ ಕರೆದು ಗದ್ದಿಗೆ ಹಾಕಿದ್ಲು. ಗದ್ದಿಗೆ ಹಾಕಿದ ಬಳಿಕ ಗುರುಗಳನ್ನ ಕುಂದಿರ್ಸಿ ಗುರುಗಳ ಪಾದೋದಕ್ಕೆ ತೆಗೆದುಕೊಂಡ್ಲಿವ. ಯಾವಾಗ ನೀರು ಹೋಗಿ ಆ ಗುರುವಿನ ಪಾದದಿಂದ ಕೆಳಗೆ ಬರ್ತೈತಲ್ಲ, ಅದು ಪಾದೋದಕವಾಗಿ ಮಾರ್ಪಡ್ತೈತಿ. ಮತ್ ನೀವ್ ಅಂದಿರಿ ಏನ್ರಿ ಅಜ್ಜರ, ಮತ್ತ ಅದು ನೀರಲ್ಲ, ನೀರಾಗಂಗಿಲ್ಲವ. ಗುರುವಿನ ಒಂದು ಅಂಗುಷ್ಟದಿಂದ ಯಾವಾಗ ಕೆಳಗೆ ಬರ್ತೈತಲ್ಲ, ಆ ಅಂಗುಷ್ಟದಿಂದ ಕೆಳಗೆ ಬರೋ ತಡನ ಏನಾಗ್ತೈತಿ ಅಂತ ತಿಳ್ಕೊಂಡಂದ್ರ ಅದು ಪಾದೋದಕವಾಗಿ ಮಾರ್ಪಡ್ತೈತಿ. ಮತ್ತ ಉಸುಗು ಅಕ್ಕಿಯನ್ನ ಕಲ್ತಿರ್ತಕ್ಕಂಥ ಪಾತ್ರೆ ಒಳಗೆ ಹಾಕ್ತಾಳ. ಏನಂತ ತಿಳ್ಕೊಂಡಂದ್ರ ಅಕ್ಕಿ ಬ್ಯಾರೆ ಮಾಡ್ಬೇಕು, ಉಸುಗು ಬ್ಯಾರೆ ಮಾಡ್ಬೇಕು. ಕಬ್ಬಿನ ಗಾಳಿಯನ್ನು ಕೊಟ್ಟಿದ್ರಲ್ಲ ಗುರುಗಳು, ಆ ಕಬ್ಬಿನ ಗಾಳಿಯನ್ನ ತುಂಡು ತುಂಡು ಮಾಡಿಲ್ಲಂತ. ತುಂಡು ತುಂಡು ಮಾಡಿ ಅದನ್ನ ಬಟ್ಟಿ ಹಿಂಡಿದಂಗ ಏನು ಉಸುಗು ಅಕ್ಕಿ ಇರ್ತಕ್ಕಂಥ ಪಾತ್ರೆ ಒಳಗೆ ಹಿಂಡತಾಳ. ಆದ್ರೆ ಕಬ್ಬಿನ ಹಾಲಿನ ಒಂದು ಗುಣಧರ್ಮದ, ಕಬ್ಬಿನ ಹಾಲಿನ ಒಂದು ಗುಣಧರ್ಮ ಏನೈತೆ ಅಂತ ತಿಳ್ಕೊಂಡಂದ್ರ ಭಾರವಾದ ವಸ್ತು ಕೆಳಗೆ ಕೂಡ್ತೈತಂತ, ಹಗುರವಾದ ವಸ್ತು ಮೇಲೆ ತೇಲಾಕತ್ತದ. ಅಕ್ಕಿಯಲ್ಲಿ ಏನಂತ ತಿಳ್ಕೊಂಡಂದ್ರ ಮೇಲೆ ತೇಲಾಕತ್ತು, ಮತ್ತು ಉಸು ಕೆಳಗ್ ಕುತ್ಕೊಂತು. ಮತ್ತ ಅಕ್ಕಿ ತಗೊಂಡು ಮತ್ತೊಂದು ಪಾತ್ರೆ ಒಳಗೆ ಹಾಕಿ ಗುರುವಿನ ಪಾದೋದಕ್ಕೆ ಏನು ಕೊಟ್ಟಿದ್ರಲ್ಲ ಗುರುಗುರು ಪಾದಕ್ಕೆ ಹಾಕ್ತಾಳ. ಮತ್ ಬೆಂಕಿಲ್ದ ಅನ್ನ ಮಾಡ್ಬೇಕಂತ ಹೇಳ್ಯಾರ. ಯವ್ವ ಬೆಂಕಿಲ್ದ ಅನ್ನ ಮಾಡ್ತಾರಿ? ಏನ್ ಮಾಡ್ತೀವ ಯಪ್ಪ, ಅದೇನ್ ದೊಡ್ಡ ಆಗತ್ತ.
ಬೆಂಕಿಲ್ದ ಅನ್ನ ಮಾಡಿದೆವು. ಇವ ಹಿಂದಿನ ಕಾಲದಾಗ ಇಷ್ಟೆಲ್ಲ ವೈಜ್ಞಾನಿಕವಾಗಿ ಪ್ರಪಂಚ ಇತ್ತು, ಶರಣರ ಕಾಲದಾಗ ಇತ್ತು ಇದೆಲ್ಲ, ಈಗಿನ ಕಾಲದಾಗೆಲ್ಲ ಬಂದೈತೆ ಕರೆ. ಆದ್ರೆ ಹಿಂದಿನ ಕಾಲದಾಗ ವೈಜ್ಞಾನಿಕವಾಗಿ ಪ್ರಪಂಚ ಏನಿತ್ತು ಅಂತ ತಿಳ್ಕೊಂಡ್ರೆ ಶರಣರಿಗೆಲ್ಲ ಗೊತ್ತಿತ್ತಂತ. ಆ ತಾಯಿ ಏನ್ ಮಾಡ್ತಾಳ, ಪಾದೋದಕ ಅಕ್ಕಿ ಕಲ್ತಿರ್ತಕ್ಕಂತ ಪಾತ್ರೆ ತಗೊಂಡು ಏನ್ ಮಾಡ್ತಾಳ, ಎಲ್ಲಿಗೆ ಹೋಗ್ತಾಳ, ಏನ್ ಸುಣ್ಣ ಇತ್ತಲ್ಲ ಸುಣ್ಣವನ್ನ ಒಂದು 4-5 ಸೇರ್ ಸುಣ್ಣ ತಗೊಂಡಿದಂತ, ಸುಣ್ಣದೊಳಗೆ ಏನಂತ ತಿಳ್ಕೊಂಡು ಗಡಿಗೆ ಒಳಗೆ 4-5 ಸೇರ್ ಸುಣ್ಣ ಹಾಕಿಲ್ಲಂತ. ಹಾಕಿದ ಬಳಿಕ ಸುಣ್ಣಕ್ಕೆ ಏನ ನೀರ್ ಹಾಕ್ತಿಲ್ಲ, ಬಿಸಿನೀರ್ ಹಾಕ್ತಾರೆ, ತಣ್ಣೀರ್ ಹಾಕ್ತಾರೆ, ಯಾವ್ದಾರ ಒಂದ್ ಹಾಕ್ತೇವೆ ಹೌದಲ್ಲ? ಒಟ್ಟು ಹಾಕಿದ ಬಳಿಕ ಸುಣ್ಣ ಏನಾಕೈತಿ ಹೇಳ್ರಿ? ತಣ್ಣಗಾಕೈತಿ. ಮಾತಾಡ್ರಿ ಮತ್ತ, ತಣ್ಣಗಾಕೈತಿ. ಕುದಿಯಕತ್ತದ. ಕುದಿಯುವಂತ ಸುಣ್ಣದ ಗಡಿಗೆ ಮ್ಯಾಲೆ ಪಾದೋದಕ ಮತ್ತು ಅಕ್ಕಿ ಕಲ್ತಿರ್ತಕ್ಕಂಥ ಪಾತ್ರೆ ತೆಗೆದುಕೊಂಡು ಹೋಗಿ ಇಡ್ತಾರ. ಇಟ್ಟು ಒಂದು ಅರ್ಧ ಗಂಟೆ ಆಗಿದ್ದಿಲ್ಲ. ಆ ಅರ್ಧ ಗಂಟೆ ಅನ್ನುವುದ್ರೊಳಗಾಗಿ ಆ ತಾಯಿ ಅನ್ನ ಮಾಡ್ಯಾಳ, ಗುರುದೇವ ಬನ್ನಿ ಪ್ರಸಾದ ಮಾಡಿ ಅಂತ ತಿಳ್ಕೊಂಡು ಹೇಳಿದಂತ ಆಕೆ ದುಗ್ಗಳಾದೇವಿ ಅಂತ ಕರೀತಾರ. ಆ ತಾಯಿಯೇ ದುಗ್ಗಳಾದೇವಿ, ಜೇಡರ ದಾಸಿಮಯ್ಯನವರ ಧರ್ಮ ಪತ್ನಿ ದುಗ್ಗಳಾ ತಾಯಿ ಅಂತ ತಿಳ್ಕೊಂಡು ಕರ್ಕೊಂಡ್ ಬರ್ತಾರ. ಹಂಗ ಆ ತಾಯಿ ಒಳಗ ಹಿಂಗ ಮದುವೆ ಮಾಡ್ಕೊಂಡ್ ಬರ್ತಿದ್ರು. ಹಂಗ ನಾವೆಲ್ಲರೂ ಕೂಡ ಏನಂತ ತಿಳ್ಕೊಂಡಂದ್ರ ಮದುವೆ ಅಂತ ತಿಳ್ಕೊಂಡಂದ ಬಳಿಕ ಎಲ್ಲರಿಗೂ ಕೂಡ ಇಷ್ಟ ಇರ್ತೈತಿ. 80 ವರ್ಷದ ಮುದುಕು ಕೂಡ ಬಹಳ ಸಂತೋಷ ಇರ್ತದ, ಎಲ್ಲರಿಗೂ ಕೂಡ ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಹಿಂದಿನ ಕಾಲದಾಗ ಹೆಂಗ್ ಮಾಡ್ಕೊಂತಿದ್ರು, ಈಗಿನ ಕಾಲದಾಗ ಹೆಂಗ್ ಮಾಡ್ಕೊಂತಾರ. ಅದಕ್ಕೆ ಈಗಿನ ಕಾಲದಾಗ ಮಂದಿ ಬಯೋಡೇಟಾ ಕೇಳ್ತಾರ. A for age, ಯವ್ವ, A for age, B for beauty, C for character, D for dowry. ಹಾ ಹೇಳ್ತ ಬರ್ತೇ. D for dowry, E for education, E ಆದ ಬಳಿಕ ರೀ F for family, H for ಏನ್ರಿ ಮತ್ತ ಎಫ್ ಆಗಿದೇನ್ರಿ ಜಿ ಅಲ್ಲ, F G, G for general knowledge. ಇದೆಲ್ಲ ಅರ್ಥ ಹೇಳ್ಕೊಂಡು ಹೋಗು. ಎ ಫಾರ್ ಏನಂದ್ರೆ ಏಜ್. ಇವತ್ತಿನ ಹುಡುಗ ಏನ್ ಮಾಡ್ತಾನೆ ಗೊತ್ತ ನೀವು? ಏಜ್ ನೋಡ್ಕೊಂತಾನ, ನನಕಿನ್ನ ಸಣ್ಣ ಹುಡುಗಿ ಐತೋ ಇಲ್ಲೋ ಅಂತ ತಿಳ್ಕೊಂಡು ನೋಡ್ಕೊಂತಾನ. ಹಿಂದಿನ ಕಾಲದಾಗ ಹಂಗ ಇದ್ದಿದ್ದಿಲ್ಲ, ಯಾವ ಬಯೋಡೇಟಾ ಇರ್ತಿದ್ದಿಲ್ಲ, ಸಾಲಿಗೇನು ಹೋಗಿದ್ದಿಲ್ಲ, ಸಾಲಿ ಗುಡಿ ಹೆಂಗೈತೆ ಅಂತ ತಿಳ್ಕೊಂಡು ಹೊಳ್ಳಿ ನೋಡ್ತಿದ್ದಿಲ್ಲ. ಬಹಳ ಚಂದ ಸಂಸಾರ ಮಾಡ್ತಿದ್ರು ಅವಾಗ. ಯವ್ವ, ಅವಾಗ ಹಿಂದಿನ ಕಾಲದಾಗ ಬಹಳ ಚಂದ ಸಂಸಾರ ಮಾಡತ್ತಿದ್ರು. ಈಗ ಹಂಗಲ್ಲ. ಇವತ್ತು ಮದುವೆ ಆಗೈತೆ ಅಂತ ತಿಳ್ಕೊಂಡ್ರೆ ಮದುವೆ ಆದ ಮಾರನೇ ದಿವಸ ಡೈವರ್ಸ್ ಶೀಟ್ ತಗೊಂಡ್ರ ಎಷ್ಟೋ ಮಂದಿ ತಗೊಂಡ್ರ. ಇಲ್ಲೇ ನಮ್ಮ ನಾಡಿನೊಳಗೆ, ಇದೇ ನಮ್ಮ ಭಾಗದಾಗ ಆಗ್ಯಾವ ಎಷ್ಟೋ ಮಂದಿ. ಇವತ್ತು ಸಂಸಾರ ಆಗೈತೆ ಅಂತ ತಿಳ್ಕೊಂಡ್ರೆ ಇವತ್ತು ಮದುವೆ ಆಗಿ ಮನೆಗೆ ಬಂದಾಳ ಅಂದ್ರೆ ಮಾರನೇ ದಿವಸ ಏನಾಗೈತೆ ಅಂದ್ರ ಸೋಡಾ ಸೀಟ್ ತಗೊಂಡಾಳ, ಡೈವರ್ಸ್ ಸೀಟ್ ತಗೊಂಡ. ಎಷ್ಟು ಕೇಸ್ ಆಗಿರಕ್ಕಿಲ್ಲ, ಸೋಡಾ ಸೀಟ್ ಕೇಸ್ ಆಗಿರ. ಅದಕ್ಕ ಈ ಸೋಡಾ ಸೀಟು ಡೈವರ್ಸ್ ಅಂತ ತಿಳ್ಕೊಂಡು ಅನ್ನುವಂಥದ್ದು ಪದ ಇರ್ಲಿಲ್ಲ. ಯಾವಾಗ ಪದ ಬಂತ ಅಂತ ತಿಳ್ಕೊಂಡ್ರೆ ಈಗ ಇತ್ತಿತ್ಲಾಗಿ ಬಂತಿದು, ಸ್ವಲ್ಪ ವಿದ್ಯಾವಂತರ ಆಗೋದ್ರೊಳಗ ಅವಾಗ ಬಂತಂತ. ಅದಕ್ಕ ಎ ಫಾರ್ ಏಜ್. ಹಿಂದಿನ ಕಾಲದಾಗ ಹೆಂಗ್ ಮಾಡ್ಕೊಂತಿದ್ರು ಅಂದ್ರ ಸಣ್ಣೂರ್ ಇರೋದ್ರಾಗ ಮದ್ವಿ ಮಾಡ್ತಿದ್ರು ಅವ್ರು ಸಣ್ಣವ್ರು ಇದ್ದಾಗ, ಗೊತ್ತಲ್ಲ, ಸಣ್ಣ ಸಣ್ಣ ಇದ್ದಾಗ ತೊಟ್ಟಲ್ದಾಗ ತಾಳಿ ಕಟ್ಟಿ ಬಿಡೋರು. ಇವ ನಿಮ್ಮೂರಾಗ ಆಗಿರ್ಬೇಕು, ಸಣ್ಣ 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 ಮಕ್ಳು ಇದ್ದಾಗ ತೊಟ್ಟಲ್ದಾಗ ತಾಳಿ ಕಟ್ಟ್ಯಾರ. ಈಗೆಲ್ಲ ಬಾಲ ಅಪರಾಧ ಆಕೈತೆ ಅಂತ ತಿಳ್ಕೊಂಡು ಅದನ್ನ ತಡೆ ಹಿಡ್ದಾರ. ಆದ್ರೂ ಕೂಡ ಏನಂತ ಕೆಲವೊಂದು ಕಡೆ ಮದುವೆ ಮಾಡ್ತಿರ್ತಾರೆ. ಅದು ಏನಂತ ತಿಳ್ಕೊಂಡ್ರೆ ಸಣ್ಣ ಹುಡುಗಿತ್ತಂತ, ಒಂದ್ 9 ತಿಂಗಳ ಹುಡುಗಿ, ಈ ಹುಡುಗ 2 ವರ್ಷದಾಗಿದ್ದಂತ, ಆ 1 ವರ್ಷದಾಗಿದ್ದ ಹುಡುಗ ಆ ತೊಟ್ಟಲ್ದಾಗ ಇರುವಂತ ಕೂಸುಗೆ ಏನ್ ಮಾಡಿಬಿಟ್ರು, ತಾಳಿ ಕಟ್ಸ್ಬಿಟ್ರು.
ತೊಟ್ಟಿಲ್ದಾಗಿರೋದ್ರಾಗ ತಾಳಿ ಕಟ್ಸಿದ್ರಂತ. ಕಟ್ಸಿದ ಬಳಿಕ ಮುಂದೆ ಏನಾತಂತ ತಿಳ್ಕೊಂಡಂದ್ರ ಮತ್ತ ಹುಡುಗನ ಏನಂತ ಬೆಳವಣಿಗೆ, ಆ ಹುಡುಗಿದ ಬೆಳವಣಿಗೆ ಆಗ್ಬೇಕಲ್ಲ, ಆ ಹುಡುಗಿದ ಬೆಳವಣಿಗೆ ಏನಾಗ್ಬಿಡ್ತಾನೆ, 8 ಫೂಟ್ ಎತ್ತರ ಆಗ್ಬಿಟ್ರು ಆಕಿ. 8 ಫೂಟ್ ಎತ್ತರ. ಇವ ಏನು ಬೆಳೆದ ಬೆಳೆದ 2.5 ಫೂಟ್ ಗಿಡ್ಡ ಇಷ್ಟ ಅದ ಗಿಡ್ಡ ಕುಳ್ಳ, ಏನು ಮಾಡಕ್ ಬರಂಗಿಲ್ಲ. ಮತ್ ಇನ್ನೇನ್ ಮದುವೆ ಆಗೈತಿ, ಅಕ್ಕನ ಮಗ ಮತ್ ಮಾಡ್ಕೊಂಡಾನ, ಕರ್ಕೊಂಡ್ ಬರ್ಬೇಕ. ಕರ್ಕೊಂಡ್ ಬಂದ್ರು, ಒಂದ್ ವರ್ಷ ಆತ. ಒಂದ್ ವರ್ಷ ಆಗೋದ್ರಾಗ ಏನಾಯ್ತಂದ್ರ ಗಂಡು ಮಗು ಆತಿವ. ಗಂಡು ಮಗು ಹೆಂಗಿತ್ತ ಅಂತ ತಿಳ್ಕೊಂಡಂದ್ರ ಬೆಳವಣಿಗೆ ಒಳಗ ತಾಯಿ ಓದ್ತಿತ್ರ, ಅದು ತಾಯಿ ಓದ್ತಿದ್ರು. ಒಂದ್ ವರ್ಷದ ಮಗ ಇತ್ತು, ಅದ್ ಎಷ್ಟ್ ಎತ್ತರ ಇತ್ತು ಅಂತ ತಿಳ್ಕೊಂಡು ತಂದೆ ಅಷ್ಟೇ ಇತ್ತು ಅದು. ಹಂಗಿರೋದ್ರಾಗ ಏನಂತ ತಿಳ್ಕೊಂಡ್ರ ಊರಾಗ ಶರಣ ಬಸಪ್ಪನ ಪುರಾಣ ನಡೆದಿತ್ತಂತ. ಎಲ್ಲಾರು ಅಂತಿದ್ರು, ಏ ಶಾಂತಕ್ಕ ನೀ ಪುರಾಣ, ಶಾಂತಕ್ರಿ ಮತ್ತೆ ತಿಳ್ಕೊಬೇಡ್ರಿ ಯಾರು, ಶಾಂತಕ್ಕ ಪುರಾಣಕ್ ಬರಲ್ಲ, ನೀನ್ ಪುರಾಣಕ್ ಬರಲ್ಲ ಅಂತ ತಿಳ್ಕೊಂಡ ತಿಂಗಳಗಟ್ಲೆ ಪುರಾಣ ನಡೆದೈತೆ ಬರಲ್ಲ, ಇವತ್ತು ಮದುವೆ ಐತಿ ಬಾ ನೀನ್ ಅಂತ ತಿಳ್ಕೊಂಡು ಎಲ್ಲಾರು ಅನ್ನೋದ್ರಾಗ ಹೆಣ್ಮಗಳು ಅವಸರ ಅವಸರ ರೊಟ್ಟಿ ಮಾಡ್ಕೊಂಡು ಏನ್ ಮಾಡಿಲ್ಲ ಅಂತ ರೊಟ್ಟಿ ಮಾಡ್ಬೇಕಂತ ತಿಳ್ಕೊಂಡು ಅಂದಾಗ ಹುಡುಗ ಕಿಟಿ ಕಿಟಿ ಮಾಡಕತ್ತಂತ ಒಂದಿಷ್ಟು ಹಾಲು ಕುಡಿಸಿ ಕಟ್ಟಿ ಮೇಲೆ ಮಲಗಿಸಿ ರೊಟ್ಟಿ ಮಾಡಕತ್ತಿದ್ಲು. ಅವ ಗಂಡ ಎಲ್ಲಿ ಹೋಗಿದ್ದು ಗೊತ್ತಿಲ್ಲ, ಅವನು ಬರ್ತಾನೆ ಬಿಡು ಅಂತ ತಿಳ್ಕೊಂಡು ಅನ್ಕೊಂಡು ಏನ್ ಮಾಡಿದ್ಲು ಅಂತ ತಿಳ್ಕೊಂಡ್ರೆ ಅದು ಕಿಟಿ ಕಿಟಿ ಮಾಡೋ ಹೋಗೋಣ ಕಟ್ಟಿ ಮೇಲೆ ಮಲಗಿಸಿ ರೊಟ್ಟಿ ಮಾಡಿದ್ಲು, ಮುಗೀತು. ಇವಾಗ ಗಂಡ ಬರ್ಲೇ ಇಲ್ಲ. ಅವ ಅಂದ ಹೆಣ್ಮಗಳಂದು ಇದು ಬರ್ಲಿಲ್ಲ ಅಂತ ತಿಳ್ಕೊಂಡು ಅನ್ಕೊಂಡು ಏನ್ ಮಾಡಿದ್ಲು, ಅಷ್ಟೊತ್ತನ್ನದ್ರಾಗ ಏನಾಗಿತ್ತಂದ್ರ ಮಗು ಮಲ್ಕೊಂಡಿತ್ತಲ್ರಿ, ಅದು ಮಗು ಹತ್ಕೊಂತ ಹೋಗಿ ಜಗಲಿ ಮನೆ ಮಲ್ಕೊಂಡಿತ್ತ. ಆ ಜಗಲಿ ಮನೆ ಮಲ್ಕೊಂಡಿತ್ತಲ್ರಿ, ಕಟ್ಟಿ ಮೇಲೆ ಅವ ಏನ್ ಮಾಡಿದ, ಯಾರೋ ಹಾಸ್ಯಾರ ಚಂದಾಗ ಹಾಸ್ಯಾರ ಅಂತ ತಿಳ್ಕೊಂಡು ಹೋಗಿ ಹಿಂಗ್ ಮಲ್ಕೊಂಡ ನಿದ್ದೆ ಬಿಡ್ತಾವ. ನಿದ್ದೆ ಇತ್ತಲ್ಲ, ಆ ಹೆಣ್ಮಗಳು ನನ್ನ ಗಂಡ ಎಲ್ಲಿ ಹೋಗ್ಯಾನ ಎಲ್ಲಿ ಹೋಗ್ಯಾನ ಅಂತ ತಿಳ್ಕೊಂಡು ಅನ್ಕೊಂಡು ಏನ್ ಮಾಡ್ತಾಳ, ಮಂದಿ ಎಲ್ಲಾರು ಪುರಾಣಕ್ ಬಹಳ ಮಂದಿ ಎಲ್ಲಾರು ಹೋಗ್ಯಾರ, ನಾನು ಹೋಗ್ಲೇ ಇಲ್ಲ ಅಂತ ತಿಳ್ಕೊಂಡು ಅವಸರ ಅವಸರ ಮಾಡ್ಕೊಂತ ಏನ್ ಮಾಡಿದ್ಲು, ಕೂಸು ಮಾಡಿ ಗಂಡನ ಎತ್ಕೊಂಡು ಪುರಾಣಕ್ಕೆ ಬಂದೆವು. ಕೂಸನ್ ಎತ್ಕೊಂಡು ಹಿಂಗ್ ಬಂದು ಗಂಡನ ಕೂಸು ಮಾಡಿ ಎತ್ಕೊಂಡ್ ಬರಕತ್ತಾಳ. ಅವಾಗ ಭಯಂಕರ ನಿದ್ದೆತ್ತಿತ್ತು. ದಾರಿ ಒಳಗೆ ಕಟ್ಟಿ ಮೇಲೆ ಒಂದು ಮುದುಕಿ ಕೂತಿತ್ತಂತ. ಮುದುಕಿ ಅಂತಂತ, ಶಾಂತಕ್ಕ ಎಲ್ಲಿ ಹೊಂಟಿ? ಪುರಾಣಕ್ಕೆ ಹೊಂಟಿ. ಪುರಾಣಕ್ಕೆ ಹೊಂಟಿ ನನ್ನ ಬಳಿಕ ಆ ಮುದುಕಿ ಅಂತಂದ, ಯವ್ವ ಕೂಸು ಎತ್ಕೊಂಡು ಹೋಗ್ಬೇಡ, ಅಲ್ಲಿ ಪುರಾಣಿಕರು ಬೈತಾರ, ಶಾಸ್ತ್ರಗಳು ಬೈತಾರ, ತಾಯಿ ಇಲ್ಲಿ ಅಂತ ತಿಳ್ಕೊಂಡ. ಯವ್ವ ಹತ್ರ ನೀ ಏನ್ ಸುಮ್ನೆ ಇರ್ಸಕ್ಕಾಕತ್ತೆ, ನೀನು ಸುಮ್ಮ ಸಮಾಧಾನ ಮಾಡಕ್ಕಾಗಲ್ಲ, ನಾನೇ ಎತ್ಕೊಂಡು ಹೋಗ್ತೀನಿ ಅಂತ ಅನ್ಕೊಂಡದ್ರಾಗ ಏನಾಯ್ತು, ಇಷ್ಟೆಲ್ಲ ನೀವು ಮಂದಿ ಕುತ್ಕೊಂಡಿದ್ರಲ್ಲ, ಶಾಂತಕ್ ಬಂದು ಬರೋದ್ರಾಗ ಏನಂದ್ರೆ, ಶಾಂತಕ್ಕ ಇಲ್ಲಿ ಬಾ, ಶಾಂತಕ್ಕ ಇಲ್ಲಿ ಬಾ ಅಂತ ತಿಳ್ಕೊಂಡು ನಡು ಮಂದಿ ಕುಂದ್ರಿಸ್ಕೊಂಡ್ರು. ಕುಂದ್ರಿಸ್ಕೊಂಡ್ರು. ಭರ್ಜರಿ ಪುರಾಣ ನಡೆದಿತ್ತಂತ ಬಹಳ ಜೈಘೋಷ ಮಾಡಕತ್ತಿದ್ರು. ಶಾಸ್ತ್ರಿಗಳು ಸಾಂಬ ಜೈನಮ ಅಂತ ತಿಳ್ಕೊಂಡು ಹಿಂಗ ಅಂದ್ರಂತ. ಅವೇನ್ ಮಲ್ಕೊಂಡಿದ್ನಲ್ರಿ ಗಂಡ ಎತ್ತರ ಬಿಡ್ತಾರ. ಎಚ್ಚರ ಆಗತ್ತೋಡ ನಮ್ಮ ಹಿಂಗಂತ ಕಟ್ಟಿದ, ಏ ನನ್ನ ಕೈ ಬಿಡ. ಆ ಹೆಣ್ಮಗಳು ಅಂದ್ರು, ಯಪ್ಪ ಮೊದ್ಲಿದ್ದಾರಂದ್ರು, ಯಾಕ ತಂಗಿ ಕೂಸ್ ಕಿರಿಕಿರಿ ಮಾಡ್ತೈತೇನ, ತಾಯಿ ನಾಯಿ ತತ್ಕೊಂಡ್ ಯವ್ವ ಹಾಕ್ಲಕ್ಕಿ, ಯವ್ವ ಇದು ಸಾಣದಲ್ಲಿ ದ್ವಾರ ಐತೆ ಕೂಸು, ದ್ವಾರದಲ್ಲಿ ಇದ್ರೆ ನಾ ತಾಯಿ ನಾ ಎತ್ಕೊಂತೀನಿ ಅಂತ ತಿಳ್ಕೊಂಡು ಮೊದ್ಲಿದ್ದಾರ ಅನ್ನಕತ್ತಾರ, ನೀವ್ ಎತ್ಕೊಂಡು ಸಮಾಧಾನ ಮಾಡೋದಲ್ಲ ಇದು ಕೂಸು ಅಂದಾಕಿ.
ಅವ ಅನ್ನಕತ್ತಾನ, ಏ ನನ್ ಕೈ ಬಿಡಿಲ್ಲ, ಹಂಗ ಗಟ್ಟಿ ಹಿಡ್ಕೊಂಡಾಕಿ ಹಿಂಗ ಅವು ಊರ್ಕೆ ಮೆಲಕ್ ಎದ್ ನೋಡ್ರಿ. ಹೇಳೋದ್ರಾಗ ಅವ್ರು ಅಂದ್ರೆ ಹಾಕ ಕುಂತಾರ, ಯಾಕಾಶ ಅಂತ ಈಗರ ಬಂದು ಎದ್ದು ಹೊಂಟ್ಬಿಟ್ಟಿಲ್ಲ, ತಾಯಿ ಕೂಸು ನಾ ಎತ್ಕೊಂತೀನಿ ಅಂದಾಕಿ. ಕೊನೆಗಿದ್ದಕ್ಕೆ ಅಂದು ಯವ್ವ ನೀ ಸಮಾಧಾನ ಮಾಡಕ್ ಹೋಸಲ್ಲ, ಇದು ನೀನೇನು ಸಮಾಧಾನ ಮಾಡಕ್ ಆಗಂಗಿಲ್ಲ. ಅವ ಅನ್ನಕತ್ತಾನ, ಏ ಕೈ ಬಿಡ್ ನನ್ನ, ಇಷ್ಟು ಮಂದಿ ನಾ ಎತ್ಕೊಂಡ್ ಬಂದಿದ್ ನಾನು ಮುರ್ರದೆ ಕೂತು ಗಟ್ಟಿ ಮತ್ ಸೆರಗ್ ಹೊಚ್ಕೊಂಡ್ ಆಕಿ ಸೆರಗ್ ಹೊಚ್ಕೊಂಡ್ ಗಟ್ಟಿಯಾಗಿ ಹಿಡ್ಕೊಂಡು ಒದ್ದಾಡಕತ್ತಿದವ. ಅದ ಅನ್ನಕತ್ತಿ, ಯಾಕೆ ಒದ್ದಾಡ್ತೈತಿ ಅದು ಕೂಸು, ಸ್ವಲ್ಪ ಏನೋ ಸೊಂಡಿಗೆ ಕೊಡೋದಕ್ಕೆ ಅಂದ್ರ. ಯಾರೇನ್ ಹೇಳಿದ್ರು ಅವು ಒದ್ದಾಡಕತ್ತೇನ. ಹೋಗ್ಬೇಕಾದ್ರೆ ದಾರಿ ಒಳಗ್ ಕಟ್ಟಿ ಮೇಲೆ ಮುದುಕಿ ಕೂತಿತ್ತಲ್ಲ, ಯಾಕ ಶಾಂತಕ್ಕ ಏನಾತ ಹೊಳ್ಳಿ ಬಂದ್ಬಿಟ್ಟಿಲ್ಲ, ಯವ್ವ ಕೂಸು ಸಮಾಧಾನ ಆಗ ಒಂದ್ ಅದಕ್ಕ ಹೊಳ್ಳಿ ಬಂದೆ. ಈಗ ಏನಾಗ ತಾಯಿಲ್ಲ ಅದು ನಮ್ದು, ಈಗ ಏನಾಗ ತಾಯಿಲ್ಲ ಅಂತ ತಿಳ್ಕೊಂಡು ಅನ್ನೋದ್ರಾಗ ಏನ್ ಮಾಡಿದ್ರು, ನೀ ಸಮಾಧಾನ ಮಾಡೋದಾಗಿಲ್ಲ ಅಂತ ತಿಳ್ಕೊಂಡು ಹೊಳಗ್ ಹೋದ್ಲು. ದೊಡ್ಡದ ಹಾಟಿತ್ತ ಹಡದಾಗ ಹಣ್ಣ ಅಂತ ಹಿಂಗ್ ಹೋದ್ಲು. ಒಗದಕ್ಕೆ ಆ ಕಡೆ ಈ ಕಡೆ ನೋಡಕತ್ತಿದ್ರು, ಜಗಲಿ ಮನೆಯಾಗ ಮಲ್ಕೊಂಡಿತ್ತಂತ ಪಡ್ಡನ ಬಡದು ಮತ್ ಒಳಗ್ ಕೂಸು ಎತ್ಕೊಂಡು ಪುರಾಣಕ್ಕೆ ಬಂದೆವ. ಅದಕ್ಕ A for A ಹಿಂದಿನ ಕಾಲದ ಬಾಲ ಅಪರಾಧ ಆಕಿತ್ತಂತ. ಹಂಗ ಬಾವಿ ಶಾಂತಲಿಂಗಪ್ಪನ ಮಗಳನ್ನ ನಿಶ್ಚಯ ಮಾಡ್ತಾರ. ಶುಭ ಮುಹೂರ್ತದಲ್ಲಿ ಅರಳಗುಂಡಿಗೆ ಒಳಗ ಅವತ್ತಿನ ದಿನಮಾನದಲ್ಲಿ ಎಲ್ಲರೂ ಹೇಳ್ತಾರ ಏನಂತ, ನೀವೆಲ್ಲರೂ ಬರ್ಬೇಕಂತ ತಿಳ್ಕೊಂಡಂದಾಗ ಅರಳಗುಂಡಿಗೆ ಎಷ್ಟು ಅಂತ ತಿಳ್ಕೊಂಡಂದ್ರ ಮಾಶಾಳಪುರದಿಂದ ನಮ್ಮ ತಾಳಕೇರಿ ಸ್ವರೂಪದವರಾಗಿರ್ತಕ್ಕಂಥ ಇವತ್ತಿನ ಒಂದ್ಸಾರ ಜೋರ ಚಪ್ಪಾಳೆ ತಟ್ಟಿ ಅವ್ರಿಗೆ ಗೌರವ ಸಲ್ಲಿಸ್ಬೇಕು. ಮಾಶಾಳ ಸ್ವರೂಪದವರಾಗಿರ್ತಕ್ಕಂಥ ನಮ್ಮ ತಾಳಕೇರಿ ಗ್ರಾಮದವರು ಅವತ್ತಿನ ದಿನಮಾನದಲ್ಲಿ ಮಾಶಾಳಪುರದಿಂದ 108 ಬಂಡಿ ಕಟ್ಕೊಂಡು ಬಂದಿದ್ರಂತ. ಅವ 108 ಬಂಡಿ ಕಟ್ಕೊಂಡು ಅರಳಗುಂಡಿಗೆ ಬಂದ್ರಂತ. ಮದುವೆ ಬಹಳಷ್ಟು ಸುಂದರವಾಗಿರ್ತಕ್ಕಂಥ ಮದುವೆ. ಆ ರೀತಿ ಒಳಗೆ ಇವತ್ತೆಲ್ಲರೂ ಕೂಡ ನಮ್ಮ ಮರಕಟ್ಟ ಗ್ರಾಮದೊಳಗ ಸುತ್ತಮುತ್ತಲ ಗ್ರಾಮದ ಎಲ್ಲರೂ ಕೂಡ ಬಂದಿದ್ದೀರಿ. ಬಹಳ ಚಂದ ನಮ್ಮ ಮದುವಿನ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೀರಾ. ನಮಗೆಲ್ಲರೂ ಕೂಡ ಶರಣರ ಕೃಪೆ ಆಗ್ಲಿ. ಆ ಕಾರ್ಯಕ್ರಮವನ್ನ ನಮ್ಮ ಪರಮ ಪೂಜ್ಯರಾದ ಅಮರೇಶ್ ಸ್ವಾಮೀಜಿ ಅವರು ಆ ಕಾರ್ಯಕ್ರಮ ಮುಂದುವರಿಸ್ಬೇಕಂತ ತಿಳ್ಕೊಂಡು ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನ ವಿರಾಮ ಕೊಡ್ತಾ ಇದ್ದೀನಿ.